ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ಇನ್ನೇನು ಮಾವಿನ ಹಣ್ಣಿನ ಸೀಸನ್ ಬಂತಲ್ವ, ಸೊ ಎಲ್ಲ ಕಡೆಯೂ ಮಾವಿನಕಾಯಿ ಮಾವಿನ ಹಣ್ಣು ಸಿಕ್ಕೇ ಸಿಗುತ್ತೆ. ಸೊ ನಮ್ಮನೇಲೂ ಒಂದು ಗಿಣಿ ಮಾವಿನಕಾಯಿ ತಂದಿದ್ದರು. ಸೊ ಅದರದ್ದು ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ. ಬೇರೆ ಎಲ್ಲ ಮಾವಿನ ಹಣ್ಣುಗಳಿಗಿಂತ ಗಿಣಿ ಮಾವಿನಕಾಯಿ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅದನ್ನು ಕಾಯಿ ಹಾಕಿನೂ ತಿನ್ನಬಹುದು, ಹಣ್ಣಾದ್ಮೇಲಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಗಿಣಿ ಮಾವಿನಕಾಯಿನಂತೂ ಯಾರೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಅಂತಲೇ ಹೇಳ್ಬಹುದು. ಸೀಸನಲ್ಲಿ ಯಾವ್ಯಾವ ಹಣ್ಣು ಸಿಗುತ್ತೆ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಏನಾದರೂ ಮಾಡಲೇಬೇಕಲ್ವ. ಸೊ ನಾನು ಅಷ್ಟೇ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಅದ್ರ ಜೊತೆಗೆ ಅವಲಕ್ಕಿನ ಹಾಕ್ಬಿಟ್ಟು ವಡೆನ ಮಾಡಿಕೊಂಡೆ. ಹತ್ತು ನಿಮಿಷದಲ್ಲಿ ಅವಲಕ್ಕಿ ವಡೆನ ಯಾವ ರೀತಿ ಮಾಡಬಹುದು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ಮಾರ್ನಿಂಗು ಆರು ಗಂಟೆಗೆ ಎದ್ದೆ, ಚಿತ್ರಾನ್ನ ಅಲ್ವಾ, ಸೊ ಬೇಗ ಆಗುತ್ತೆ ಅಂದ್ಬಿಟ್ಟು ಮೊದಲಿಗೆ ಮಾವಿನಕಾಯಿನ ತೊಳ್ಕೊಂಡು ಸಿಪ್ಪೆಯನ್ನು ತೆಗಿಯೋಕೆ ಹೋಗಲಿಲ್ಲ, ಹಾಗೇ ತುರ್ಕೋತಾ ಇದ್ದೀನಿ. ಮೂರು ಜನಕ್ಕೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಮಾವಿನಕಾಯಿನ ಮಾತ್ರನ ತುರ್ಕೊಂಡೆ ನಾನು. ಇದು ಮಾವಿನಕಾಯಿನ ಹಾಗೆ ತಿನ್ಬೋದು ಅಂತ. ಅದ್ರ ಜೊತೆಗೆ ಮೆಣಸಿನ್ಕಾಯಿನೂ ಅದರಲ್ಲೇ ತುರ್ಕೊಂಬಿಟ್ಟೆ, ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಇಟ್ಕೊಂಡೆ. ಮೊದಲಿಗೆ ಒಂದು ಬಾಣಲಿಗೆ ಎಣ್ಣೆನ ಹಾಕ್ಬಿಟ್ಟು ಕಡಲೆ ಬೀಜನ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಂಡೆ. ನಾನು ಯಾವಾಗಲೂ ಅಷ್ಟೇ ಕಡಲೆ ಬೀಜನ ಫ್ರ ಫಸ್ಟೇ ಫ್ರೈ ಮಾಡಿಬಿಟ್ಟು ತೆಗೆದಿಟ್ಬಿಡ್ತೀನಿ. ಆನಂತರ ಅದೇ ಬಾಣಲಿಗೆ ಕಡಲೆಬೇಳೆ, ಉದ್ದಿನಬೇಳೆ, ಅದು ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕಿ ಫ್ರೈ ಮಾಡಿಕೊಂಡೆ. ಸೀಸನಲ್ಲಂತೂ ಮಾವಿನಕಾಯಿ ಚಿತ್ರಾನ್ನನ ಎಲ್ಲರೂ ಮಾಡೇ ಮಾಡಿರ್ತಾರೆ. ಅದು ಗಿಣಿ ಮಾವಿನಕಾಯಿ ಅಂತಲೇ ಅಲ್ಲ, ಬೇರೆ ಮಾವಿನಕಾಯಿಗಳಲ್ಲೂ ಮಾಡ್ಕೋಬಹುದು. ಅದರಲ್ಲೂ ಗಿಣಿ ಮಾವಿನಕಾಯಿ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅದ್ರ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಸಾಲೆ ಚಿತ್ರಾನ್ನ ಥರನೇ ಮಾಡಿಕೊಂಡು ಬೇಕಾದರೆ ತಿನ್ಬೋದು. ನಿಂಬೆಹಣ್ಣು ಹಾಕೋದ್ರ ಬದಲು ಮಾವಿನಕಾಯಿನ ತುರಿದು ಹಾಕ್ಕೊಂಡು ಆ ರೀತಿಯೂ ಮಾಡ್ಕೋಬಹುದು. ಇದನ್ನು ತುಂಬ ಈಸಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಮೂರು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಬಿಟ್ಟು ಎಲ್ಲದನ್ನು ಹಾಕಿ ಫ್ರೈ ಮಾಡ್ಕೋತಿದ್ದೀನಿ. ಫಸ್ಟೇ ಒಂದು ಸ್ವಲ್ಪ ಬೆಳ್ಳುಳ್ಳಿನೇ ಹಾಕಿದ್ರೆ ಅದ್ರ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಇವೆಲ್ಲ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಒಂದು ಐದು ನಿಮಿಷ ಫ್ರೈ ಆದರೆ ಸಾಕು. ಮಾವಿನಕಾಯಿ ತುರಿದಿರೋದು ಸ್ವಲ್ಪ ಫ್ರೈ ಆಗಬೇಕಲ್ವ, ಹಂಗಾಗಿ ಜಾಸ್ತಿ ಹೊತ್ತು ಫ್ರೈ ಮಾಡ್ದಂಗೆ ಒಂದು ಐದು ನಿಮಿಷ ಫ್ರೈ ಆದಮೇಲೆ ತುರಿದಿಟ್ಕೊಂಡಿದ್ದಂಥ ಮಾವಿನಕಾಯಿಯನ್ನು ಹಾಕ್ಕೋತಿದ್ದೀನಿ. ಸೊ ಈಗ ಎರಡನ್ನು ಫ್ರೈ ಮಾಡಿದ್ರೆ ಈರುಳ್ಳಿ ಜೊತೆಗೆ ಮಾವಿನಕಾಯಿನೂ ಬೇಯ್ಕೊಳ್ಳುತ್ತೆ ಅಂತ. ಮಾಮೂಲಿ ಚಿತ್ರಾನ್ನ ಮಾಡ್ಕೊಳ್ಳೋದ್ಕಿಂತ ಮಾವಿನಕಾಯಿ ಚಿತ್ರಾನ್ನ ತುಂಬಾ ಯಮ್ಮಿಯಾಗಿ ಟೇಸ್ಟಿಯಾಗಿರುತ್ತೆ. ಆ ಹುಳಿಗೆ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಿದ್ರಂತೂ ಸೂಪರಾಗಿರುವಂಥ ಚಿತ್ರಾನ್ನ ರೆಡಿಯಾಗುತ್ತೆ. ಎಷ್ಟು ದಿನನಾದರೂ ಗೊಜ್ಜನ್ನ ಇಟ್ಕೊಂಡು ತಿನ್ನಬಹುದು. ಒಂದೆರಡು ಮೂರು ನಿಮಿಷ ಫ್ರೈ ಆದಮೇಲೆ ಉಪ್ಪನ್ನ ಹಾಕ್ಕೋತಿದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ನೀರು ಹೊಡ್ಕೊಂಡು ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂದ್ಬಿಟ್ಟು.
ಸೊ ಒಂದು ಹತ್ತು ನಿಮಿಷ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಪುಡಿನೂ ಹಾಕ್ಕೋತಿದ್ದೀನಿ, ಒಂದು ಸ್ಪೂನಷ್ಟು. ಆ ಹುಳಿಗೆ ಕರೆಕ್ಟಾಗಿ ಆಗಬೇಕಲ್ವ, ಸೊ ಹಂಗಾಗಿ, ಇಲ್ಲಾಂದರೆ ಹುಳಿ ಹುಳಿನೇ ಆಗುತ್ತೆ. ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೊಂಡ್ರೆ ಆ ಹುಳಿಗೆ ಬ್ಯಾಲೆನ್ಸ್ ಆಗುತ್ತೆ ಅಂದ್ಬಿಟ್ಟು ಸೊ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೋತಿದ್ದೀನಿ. ಅದ್ರ ಜೊತೆಗೆ ಫ್ರೈ ಮಾಡಿಟ್ಕೊಂಡಿದ್ದಂಥ ಕಡಲೆ ಬೀಜನೂ ಹಾಕಿ ಒಂದು ಹತ್ತು ನಿಮಿಷ ಫ್ರೈ ಮಾಡಿದ್ರೆ ಸೂಪರಾಗಿರೋಂಥ ಎಮ್ಮಿ ಚಿತ್ರಾನ್ನ ರೆಡಿ ಆಗುತ್ತೆ. ಗಿಣಿ ಮಾವಿನಕಾಯಿಂದು ಉಪ್ಪಿನಕಾಯಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಮಾವಿನಕಾಯಿಗಳಿಗಂತೂ ಹೋಲಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ಬೋದು. ಏಕೆಂದರೆ ಜಾಸ್ತಿ ಹುಳಿ ಇರಲ್ಲ. ಅದು ಈ ಮಾವಿನಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ಸುಣ್ಣ ಹಚ್ಕೊಂಡ್ಬಿಟ್ಟು ತಿಂದ್ರಂತೂ ಸ್ವಲ್ಪನೂ ಹುಳಿ ಅನಿಸೋದೇ ಇಲ್ಲ. ಉಪ್ಪು ಖಾರಕ್ಕಿಂತ ಸುಣ್ಣ ಹಚ್ಕೊಂಡು ತಿಂದರೆ ಗಿಣಿ ಮಾವಿನಕಾಯಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಯೂಟ್ಯೂಬಲ್ಲಿ ಒಂದು ವೀಡಿಯೋ ನೋಡಿದ್ದೆ, ಈ ರೀತಿ ಆಯಿಲ್ ಕ್ಯಾನೆಲ್ಲ ಯಾವ ರೀತಿ ರಿಯೂಸ್ ಮಾಡ್ಕೊಳ್ಬಹುದು ಅಂತ. ಸೊ ನಮ್ಮನೇಲೂ ಒಂದು ಆಯಿಲ್ can ಇತ್ತು. ಸೊ ಈ ರೀತಿ ಕಟ್ ಮಾಡಿಕೊಂಡು ಕಿಚನಲ್ಲಿ ಇಟ್ಕೊಂಡಿದ್ದೀನಿ. ವಾಟರ್ ಬಾಟ್ಲದು ಕ್ಯಾಪ್ಸ್ ಎಲ್ಲ ಬರುತ್ತಲ್ವ, ಸೊ ಅವೆಲ್ಲ ಮಿಸ್ ಆಗ್ತಿರ್ತವೆ. ಅಂಥವನ್ನೆಲ್ಲ ಏನಾದರೂ ಹಾಕಿಟ್ಕೊಳ್ಳೋದಕ್ಕೆ, ಎಲ್ಲದಕ್ಕೂ ಒಂದು ಏನಾದರೂ ಹಾಕಿಟ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಒಂದು ಬೇಕಿತ್ತು ಬಾಕ್ಸ್ ಥರದ್ದು. ಸೊ ಇದೇ ಯೂಸ್ ಆಗುತ್ತೇನೋ ಅಂತ ಅಂದ್ಬಿಟ್ಟು ನೋಡೋಣ, ಟ್ರೈ ಮಾಡೋಣ, ಚೆನ್ನಾಗಿ ಕಾಣಿಸುತ್ತೇನೋ ಅಂದ್ಬಿಟ್ಟು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ಮಾಡೋಣ ಅಂದ್ಕೊಂಡೆ. ಸೊ ಅವಲಕ್ಕಿ ವಡೆನ ಮಾಡೋಣ ಅಂದ್ಕೊಂಡೆ. ತುಂಬ ಸಿಂಪಲ್ಲಾಗಿ ಮತ್ತು ಈಸಿಯಾಗಿಯೇ ಮಾಡ್ಕೋಬಹುದು ಈ ಅವಲಕ್ಕಿ ವಡೆನ. ಟೇಸ್ಟೂ ಅಷ್ಟೇ ವಡೆ ಥರನೇ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊದಲಿಗೆ ಒಂದು ಪಾವ್ನಷ್ಟು ಅವಲಕ್ಕಿನ ತಗೊಂಡು ತೊಳೆದು, ನೆನೆಯೋಕ್ಕಾದೇನು ಬೇಡ, ಆ ತೊಳೆದಿರ್ತೀವಲ್ಲ ಆ ಇದಕ್ಕೆ ಅದು ನೆನ್ಕೊಂಡಿರುತ್ತೆ. ಸೊ ಅವಲಕ್ಕಿನ ತೊಳೆದು ಒಂದು ಚರುಕ್ಲಲ್ಲಿ ಹಾಕ್ಬಿಟ್ಟು ಈ ಈರುಳ್ಳಿನ ಕಟ್ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿ ಮತ್ತು ಒಂದು ಐದಾರಷ್ಟು ಹಸಿರು ಮೆಣಸಿನ್ಕಾಯಿನ ತಗೊಂಡೆ. ಈರುಳ್ಳಿ ತುಂಬ ಚಿಕ್ಕ ಚಿಕ್ಕದಾಗಿ ಬೇಕು ಅವಲಕ್ಕಿ ಜೊತೆಗಲ್ವ, ಹಾಗಾಗಿ ನಾನಿಲ್ಲಿ ಚಾಪರಲ್ಲಿ ಚಿಕ್ಕದಾಗಿ ಚಾಪಿಂಗ್ ಮಾಡ್ಕೋತಿದ್ದೀನಿ. ಇಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅವಲಕ್ಕಿ ನೆಂದರೆ ಸಾಕು, ತುಂಬಾ ನೆನೆಬಾರ್ದು. ತುಂಬ ನೆಂದರೆ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ಸೊ ಸ್ವಲ್ಪ ನೆಂದರೆ ಸಾಕು, ಹಾಗಾಗಿ ನೆನೆಸೋದೇನು ಬೇಡ. ತುಂಬ ಈಸಿಯಾಗಿಯೇ ಮಾಡ್ಕೋಬಹುದು ಈ ಅವಲಕ್ಕಿ ವಡೆನ. ಹತ್ತು ನಿಮಿಷದಲ್ಲೇ ರೆಡಿಯಾಗುತ್ತೆ ಅಂತಲೇ ಹೇಳ್ಬಹುದು. ಕಡಲೆಬೇಳೆ ವಡೆ ಥರ ನೆನೆಸ್ಕೋಬೇಕು, ಮಿಕ್ಸಿ ಮಾಡ್ಕೋಬೇಕು, ಆ ಥರದ್ದು ಏನಿರಲ್ಲ ಇದರಲ್ಲಿ. ಸೊ ನಾನೀಗ ಒಂದು ಬೌಲ್ನ ತಗೊಂಡು ಅದಕ್ಕೆ ನೆಂದಿರೋವಂಥ ಅವಲಕ್ಕಿನ ಹಾಕ್ಕೋತಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದೆರಡು ಬೌಲ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೋತಿದ್ದೀನಿ. ಒಂದು ಪಾವು ಅವಲಕ್ಕಿಗೆ ಎಷ್ಟು ಕಡಲೆ ಹಿಟ್ಟು ಬೇಕೋ ಅಷ್ಟನ್ನು ಮಾತ್ರ ನಾನಿಲ್ಲಿ ಹಾಕ್ಕೋತಿರೋದು. ತುಂಬ ಕಡಲೆ ಹಿಟ್ಟು ಹಾಕಿದ್ರೂ ಅದು ಬಜ್ಜಿ ಬೋಂಡ ಥರ ಟೇಸ್ಟ್ ಬಂದೋಗುತ್ತೆ. ಸೊ ಸ್ವಲ್ಪನೇ ಹಾಕ್ಕೋಬೇಕು ಕಡಲೆ ಹಿಟ್ಟನ್ನು, ಅವಲಕ್ಕಿ ಫ್ಲೇವರ್ ಜಾಸ್ತಿ ಇರಬೇಕು ಹಾಗಾಗಿ. ಸೊ ನಾನಿಲ್ಲಿ ಎರಡು ಬೌಲ್ನಷ್ಟು ಜಾಮೂನ್ ಬಟ್ಲಿಗಿಂತ ಸ್ವಲ್ಪ ಚಿಕ್ಕದೇ ಅಂತಲೇ ಹೇಳ್ಬೋದು, ಅಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಂಡೆ. ಅದ್ರ ಜೊತೆಗೆ ಒನ್ ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡೆ. ಒನ್ ಟೇಬಲ್ ಸ್ಪೂನ್ನಷ್ಟು ಜೀರಿಗೆನ ಹಾಕ್ಕೋತಿದ್ದೀನಿ.
ಕಟ್ ಮಾಡಿರೋ ಅಂಥ ಕೊತ್ತಂಬ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪಿದ್ರೆ ಬೇಕಾದ್ರೆ ಅದನ್ನೂ ಹಾಕ್ಕೋಬೋದು. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಾಪ್ ಮಾಡಿರೋ ಅಂಥ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋತಿದ್ದೀನಿ. ಫಸ್ಟ್ಗೆ ತುಂಬ ನೀರು ಹಾಕ್ಬಿಡ್ಬಾರ್ದು, ಏಕೆಂದರೆ ಅವಲಕ್ಕಿ ನೆಂದಿರುತ್ತಲ್ವ, ಸೊ ನೀರು ನೀರಾಗ್ಬಿಡುತ್ತೆ, ಅದು ಶೇಪು ನೀಟಾಗಿ ಬರೋಲ್ಲ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮನೇಲಿರೋಂಥ ವಸ್ತುಗಳನ್ನೇ ಹಾಕ್ಕೊಂಡು ಮಾಡ್ಕೋಬಹುದು, ತುಂಬಾ ಖರ್ಚೇನಿರಲ್ಲ ಇದಕ್ಕೆ. ನಿಜವಾಗ್ಲೂ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಖಂಡಿತ ನೀವೆಲ್ಲರೂ ಟ್ರೈ ಮಾಡಲೇಬೇಕು ಈ ಅವಲಕ್ಕಿ ವಡೆನ. ಸೊ ನಾನು ಈ ರೀತಿ ಕಲಸಿಟ್ಬಿಟ್ಟು ಕೈಗೆ ಸ್ವಲ್ಪ ನೀರು ಅಥವಾ ಎಣ್ಣೆನ ಹಚ್ಕೊಂಡು ಈ ರೀತಿ ವಡೆ ಆಕಾರಕ್ಕೆ ತಟ್ಕೊಂಡು ಇಟ್ಕೋತಿದ್ದೀನಿ. ಸೊ ಒಂದೇ ಸಲಕ್ಕೆ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡು ಎಣ್ಣೆಗೆ ಹಾಕ್ಕೊಂಡ್ರೆ ಬೆಟರು, ಬೇಗನೆ ಆಗುತ್ತೆ. ತುಂಬ ಹೊತ್ತು ಹಿಟ್ಟನ್ನು ನೆನೆಸ್ಬಿಟ್ಟು ಬಿಡಬಾರ್ದು, ಏಕೆಂದರೆ ನೆಂದಿರುತ್ತಲ್ವ, ಸೊ ಬಳಲ್ದಂಗೆ ಆಗಿಬಿಡುತ್ತೆ ಹಿಟ್ಟು. ಅವಲಕ್ಕಿನೂ ಅಷ್ಟೇ ಬೇಗ ಬಳಲ್ದಂಗೆ ಆಗಿಬಿಡುತ್ತೆ. ಸೊ ಕಲಸಿದ ತಕ್ಷಣವೇ ಎಣ್ಣೆಗೆ ಹಾಕ್ಕೋಬೇಕು. ಬೋಂಡ ಬಜ್ಜಿ ಹಿಟ್ಟಿನ ಥರ ಫ್ರಿಜ್ಜಲ್ಲಿ ಇಟ್ಟು ಮಾಡ್ಕೊಳ್ಳೋಣ ಆ ರೀತಿ ಅಲ್ಲ, ಆವಾಗಲೇ ಕಲಸಿದ ತಕ್ಷಣವೇ ಆವಾಗಲೇ ಮಾಡಿಕೊಂಡ್ರೆ ಬೆಟರು. ಈಗ ಬಾಣಲೀಲಿ ಎಣ್ಣೆನೇ ಕಾಯೋಕ್ಕಿಟ್ಟು ಎಣ್ಣೆ ಕಾದ್ಮೇಲೆ ಉರಿನ ಸ್ವಲ್ಪ ಕಡಿಮೆ ಮಾಡಿಕೊಂಡು ಈ ರೀತಿ ಹಾಕ್ಕೋತಿದ್ದೀನಿ. ನೋಡಿ, ಮಾಮೂಲಿ ಕಡಲೆಬೇಳೆ ವಡೆ ಥರನೇ ಎಷ್ಟು ಚೆನ್ನಾಗಿ ಬರ್ತಿದೆ, ಸ್ವಲ್ಪನೂ ಬಿಟ್ಕೊಳ್ಳಲ್ಲ, ಚೆನ್ನಾಗಿ ಬರ್ತಿದೆ ವಡೆ. ಇದಕ್ಕೆ ಕಾಂಬಿನೇಷನ್ ಆಗಿ ಟೊಮೊಟೊ ಸಾಸು ಇಲ್ಲ ಗ್ರೀನ್ ಚಟ್ನಿ ಇಲ್ಲ ಕಾಯಿ ಚಟ್ನಿ ಜೊತೆಗಾದ್ರೂ ಇದ್ರ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.